ಜಮೀರ್ ಅಹ್ಮದ್ ಅವರಿಗೆ ನಮಾಜ್ ಮಾಡಕ್ ಗೊತ್ತಿಲ್ಲ, ನಮಾಜ್ ಮಾಡಕ್ ಬರ್ರಿ, ನಾನು ಹತ್ತಿರ ಮುರುಘಾ ಮಠಕ್ಕೆ ನಾನು ಕಲಿಸ್ತೀನಿ ನಿಮಗೆ. ನಾನು ಪ್ರಚೋದನಕಾರಿ ಭಾಷಣ ಮಾಡಾಕತ್ತಿಲ್ಲ, ವಾಸ್ತವಿಕ ಸತ್ಯಗಳನ್ನ ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದೆ ನಾನು. ಬೇವಕೂಫುಗಳ ಕೂಡಿ ಮಾಡಿದ ಕಾನೂನೇ ವಕ್ಫ್ ನೋಡ್ರಿ. ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಮಾಡುವಂತಹ ಸನ್ನಿವೇಶ ಬಂದದ. ಬರೇ ಬಾಯ್ ಬಾಯ್ ಆದ್ರೆ ನಡೆಯಂಗಿಲ್ಲ, ಬಾಯ್ ಬಾಯ್. ನಮ್ಮ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಸಂವಿಧಾನ ಒಪ್ಪಕ್ಕ, ಕೆಲವು ನಿಯಮಗಳು ಒಪ್ಪಕ್ಕ ಮುಸ್ಲಿಮ ಜಮೀರ್ ಅಹ್ಮದ್ ಅವರು ತಯಾರದಾರ. ಮತ್ತಿದು ವಕ್ಫದು ಒಪ್ಪಕ್ ತಯಾರಂದ್ರೆ ಇವ ಬಡ್ಡಿ ಮಗ ಅಂತೀವ, ಮತ್ ಬಡ್ಡಿ ಮಗ ಅನ್ಬೇಕಲ್ಲ. ನಾವು ಶಾಂತಿ ಇರುವಂತ ಸ್ವಾಮಿಗಳ ಬಾಯಾಗ ಇಂಥ ಶಬ್ದಗಳು ಬರ್ತಾವಂದ್ರೆ ನಮ್ಗೆ ಸಿಟ್ಟಿಗೆ ಏಟ್ ಎಬ್ಸಕ್ ತಯಾರ್ ತಯಾರಾಗ್ಯಾರ ಇವ್ರಂತ. ಅವ್ರು ಹೇಳ್ತಾರ, ಅವ್ರ ಮಂತ್ರಿಗಳು ಆದಿಚುಂಚನಗಿರಿ ಮಠದಾಗ ಕಲ್ತೀನಿ ಅಂತ ಹೇಳ್ತಾರ. ಅವ್ರು ಆದಿಚುಂಚನಗಿರಿ ಮಠದಾಗ ಕಲ್ತರೆ ಈ ರೀತಿ ಹೇಳಕ್ ಆಗ್ತಿರ್ಲಿಲ್ಲ. ಎಲ್ಲಿ ಹಸಿರು ಬಣ್ಣ ಬಿಡಿತಾರ ಅದೆಲ್ಲ ನಮದ ಅಂತಾರಂತ, ಬಣ್ಣ ಬಿಡೀರ ಅನ್ನಾಗತ್ತಾರ. ಮತ್ ನನ್ನ ಕೊಳ್ಳಾಗ ಹಸಿರು ಐತಲ್ಲ, ಈಗ ಸೃಷ್ಟಿನೇ ಹಸಿರು ಐತಿ. ನಮ್ಮ ಅಕ್ಕ ತಂಗಿಯರ ಒಮ್ಮೆ ಅವ್ರ ಕಣ್ಣು ಬಿತ್ತಂದ್ರೆ ನೀವು ಸಹಿತ ಬುರ್ಕ ಹಾಕೊಂಡು ನಿಮಗೂ ಅವ್ರು ಕರ್ಕೊಂಡು ಹೋಗ್ತಾರ ಅವ್ರು. ಜಮೀರ್ ಅಹ್ಮದ್ ಅವರಿಗೆ ನಮಾಜ್ ಮಾಡಕ್ ಗೊತ್ತಿಲ್ಲ, ನಮಾಜ್ ಮಾಡಕ್ ಬರ್ರಿ, ನಾನು ಹತ್ತಿರ ಮುರುಘಾ ಮಠಕ್ಕೆ ನಾನು ಕಲಿಸ್ತೀನಿ ನಿಮಗೆ. ಪೂಜಾ ಪದ್ಧತಿ ನಮಗ್ ಗೊತ್ತಿಲ್ಲ ಅಂದ್ರೆ ನಾವು ನಿಮ್ಮ ಹತ್ತಿರ ಬರ್ತೀವಿ, ನಮಗ್ ಕಲಿಸ್ತಾರೆ ನೀವೆಲ್ಲ. ನಾನು ಪ್ರಚೋದನಕಾರಿ ಭಾಷಣ ಮಾಡಾಕತ್ತಿಲ್ಲ, ವಾಸ್ತವಿಕ ಸತ್ಯಗಳನ್ನ ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದೆ ನಾನು. ವಕ್ಫ್ ಅಂದ್ರೆ ತಿಳಿಯಲಾಗಿದೆ, ಇದು ಕಸುಗಳದೇನಿದು? ಬೇವಕೂಫುಗಳ ಕೂಡಿ ಮಾಡಿದ ಕಾನೂನೇ ವಕ್ಫ್ ನೋಡ್ರಿ. ಕುರಾನ್ ಸರಿಯಾಗಿ ಓದಿಲ್ಲ ಅವರು. ಕುರಾನದಾಗ ಮೊಹಮ್ಮದ್ ಪೈಗಂಬರ್ ಹೇಳ್ತಾರ ಅವರು, ಚೋರಿ ಕರ್ನಾ ಹರಾಮ್ ಹೈ ಭಾಯಿ, ಝೂಟ್ ಬೋಲ್ನಾ ಹರಾಮ್ ಹೈ ಭಾಯಿ, ಕಿಸಾನೋಂ ಕಾ ಜಮೀನ್ ಖೀಂಚನಾ ಹರಾಮ್ ಹೈ ಭಾಯಿ ಅಂತ ಹೇಳಾಕತ್ತಾರ. ಈ ಸಾಲ ಯಾಕೆ ಓದಿಲ್ಲೋ ಜಮೀರ್ ಅಹ್ಮದ್? ಇದು ಓದಬೇಕಾಗಿತ್ತು ಅವರು. ಅದಕ್ಕೆ ಇವತ್ತಿನ ದಿನಮಾನಗಳಲ್ಲಿ ಯಾರು ಬೆಳೆಯಂಗಿಲ್ಲ. ನಾವು ಯಾವ ಸಮಾಜಕ್ಕೆ ಸಮಷ್ಟಿ ಪ್ರಜ್ಞೆಯನ್ನು ಇಟ್ಟುಕೊಂಡು ಕಾನೂನು ಇಲ್ಲವೋ ಅದು ಕಾನೂನಲ್ಲ, ಅದು ಗಂಟೆ ಕಟ್ಟಿ ಮೂಲೆಗಡೆ ಬೇಕು. ಅದಕ್ಕೆ ಅದು ಕಾನೂನವೇ ಅಲ್ಲದು. ಎಲ್ಲರಿಗೂ ಸಮಪಾಲು ಸಮಬಾಳು ಅನ್ನುವಂತಹ ತತ್ವದ ಅಡಿ ಒಳಗ ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವೇ ಜಾರಿಯಾಗಬೇಕು. ಎಲ್ಲರೂ ಬಂದು ತಿದ್ದುಪಡಿ ಮಾಡಿ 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 ಮೂಲ ಸಂವಿಧಾನ ಏನೈತೆ ಅನ್ನೋದೇ ಗುರುತಾಗದಂಗ ಹೋಗ್ಬಿಟ್ಟದು. ಇವತ್ತು ದೇಶ ಯಾರ ಕೈ ಒಳಗದ ವಿಚಾರ ಮಾಡ್ರಿ ನೀವೆಲ್ಲ, ಯಾರ ಕೈ ಒಳಗದ?
ರಾಜಕಾರಣಿ ಕೈ ಅಂತಾರೇನು? ಅವ್ರ ಕೈಯೊಳಗಿಲ್ಲ. ಅವರಿಗೆ ನಾವು ಅಧಿಕಾರ ಕೊಟ್ಟಿವಿ, ಅದು ತಪ್ಪಾಗ್ಯದ. ಒಬ್ಬ ಸೈನಿಕ, ಶಿಕ್ಷಕ ಮತ್ತು ರೈತ, ಸೈನಿಕ, ಶಿಕ್ಷಕ, ಕೃಷಿಕ, ಈ ಮೂರು ಜನರ ಕೈಯಾಗ ರಾಜಕ ದೇಶದ. ನಾವೆಲ್ಲ ಓಟ್ ಹಾಕಿ ಅಲ್ಲಿ ಕೊಟ್ಟಿವಲ್ಲ ಅವ್ರ ಅಧಿಕಾರ, ಆ ಅಧಿಕಾರ ಕೊಟ್ಟದ್ದೇ ಅಲ್ಲ, ಇದು ಇದು ನಿಲ್ಲಬೇಕಂತದು. ಹಾಗಾಗದೆ ಈ ಕಾನೂನು ತಿದ್ದುಪಡಿ ಆಗೋದಲ್ಲ, ಈ ಕಾನೂನವೇ ರದ್ದುಪಡಿಸಬೇಕನ್ನುವಂತಹ ಒಂದು ವಿಚಾರ ಬರಬೇಕು. ಅದನ್ನು ಲೆಕ್ಕ ಹಾಕಿ ನೀವೆಲ್ಲ. ಅದು ಬೇಕಾಕೈತಿ, ಯಾಕೆ ಬೇಕಾಗಲ್ಲ? ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತೀರಿ, ಜಾತಿ ಅತಿಯಾಗಿದ್ದೆ ಜಾತ್ಯತೀತ ಆಗ್ಯದ ಈಗೆಲ್ಲ. ಹಾಗಾಗದೆ ದೇಶ ಒಂದು, ಸಂವಿಧಾನ ಒಂದು, ಆ ತತ್ವ ನಾವೆಲ್ಲ ಹೋರಾಟ ಮಾಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ ನಮ್ಮ ಎರಡು ಮಾತುಗಳು ವಿರಾಮ.